ಇದನ್ನ ಮಾಡ್ತಾ ಇದ್ದೀರಿ? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ದತ್ತಾಂಶವನ್ನ ನೀವು ಕಲೆಕ್ಟ್ ಮಾಡಬೇಕು. ಒಂದು ಮನೆಯಲ್ಲಿ ಒಂದು ಹನ್ನೊಂದು ಹನ್ನೆರಡು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ನೀವು ಆ ಮನೆಗೆ ಹೋಗ್ಲೇ ಇಲ್ಲ. ಈ ಮನೆಯ ಸಮೀಕ್ಷೆಯನ್ನ ಪೂರ್ಣಗೊಳಿಸಿದ್ದೇವೆ ಅಂತ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸಿದ್ದೀರಿ. ಒಳಗಡೆ ಎಷ್ಟು ಜನ ಇದ್ದಾರೆ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಏನ್ ಕನಸು ಬೀಳುತ್ತಾ? ಈ ಮನೆಯ ಸಮೀಕ್ಷೆಯನ್ನ ಪೂರ್ಣಗೊಳಿಸಲಾಗಿದೆ. ಮನೆಗಳ ಗೋಡೆಯ ಮೇಲೆ ದಿಢೀರ್ ಸ್ಟಿಕ್ಕರ್ ಪ್ರತ್ಯಕ್ಷ ಆಗಿದೆ. ಮನೆ ಮಂದಿಯ ಜೊತೆಗೆ ಇವರು ಮಾತಾಡಿಲ್ಲ, ಸಮೀಕ್ಷೆ ನಡೀತಾ ಇದೆ. ಮನೆಗಳ ಗೋಡೆಗಳಿಗೆ ಸ್ಟಿಕ್ಕರ್ ಅಂಟಿಸಿ ಪರಾರಿಯಾಗ್ತಾ ಇದ್ದಾರೆ. ಸ್ಟಿಕ್ಕರ್ ಅಂಟಿಸ್ತಾ ಇರುವಂತಹ BBMP ಯ ಕಂದಾಯ ಸಿಬ್ಬಂದಿ ಈ ರೀತಿ ಮಾಡ್ತಾ ಇದ್ದಾರೆ. ಇವರ ಬಿಗ್ ಎಕ್ಸ್ಪೋಸ್ ಅನ್ನ ನಿಮ್ಮ republic kannada ಮಾಡ್ತಾ ಇದೆ ವೀಕ್ಷಕರೇ. ಈ ಮನೆಯ ಸಮೀಕ್ಷೆಯನ್ನ ಪೂರ್ಣಗೊಳಿಸಲಾಗಿದೆ ಅಂತ ಹೆಂಗ್ ಹೇಳ್ತೀರಿ ನೀವು? ಯಾವ ಮನೆಗೂ ಹೋಗ್ಲಿಲ್ಲ, ಮಾಹಿತಿ ಕೇಳಿಲ್ಲ. ದುರಂತ ಅಂತಂದ್ರೆ ನೂರಾರು ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ ಇದಕ್ಕೆ. ಅದು ಅದು ಹೆಂಗೆ ಅಂತಂದ್ರೆ ಒಂದೇ ಒಂದು ಕಾಪಿನ ಇವರು ಜೆರಾಕ್ಸ್ ಮಾಡಿರೋದು. ಅವು ಕೂಡ ಯಾವ ಸ್ಟಿಕ್ಕರ್ ಒರಿಜಿನಲ್, ಹಲೋಗ್ರಾಮ್ ಕೂಡ ಒರಿಜಿನಲ್ ಅಲ್ಲ. ಒಂದು ಮುಖ್ಯವಾದಂತಹ ಪ್ರಿಂಟ್ ಅನ್ನ ತಗೊಳ್ಳೋದು, ಇಂಪಾರ್ಟೆಂಟ್ ಪ್ರಿಂಟ್ ನ, ಅದ್ರದ್ದು ಒಂದ್ ಸಾವಿರ ಎರಡ್ ಸಾವಿರ ಲಕ್ಷ ಲಕ್ಷ ಪ್ರಿಂಟ್ ಹೊಡೆದಿದ್ದಾರೆ. ಒಂದ್ ಐದ್ ಪೈಸೆಗೊಂದು ಎರಡು ಪೈಸೆಗೊಂದು ಆಗ್ಬೋದು ಅದು. ಅವುಗಳನ್ನ ಮನೆಗಂಟಿಸಿ ಹೋಗ್ತಾರೆ. ಇಡೀ ಬೆಂಗಳೂರಿನಲ್ಲಿ ಇದಕ್ಕೆ ಒಂದ್ ಲಕ್ಷ ಖರ್ಚು ಮಾಡಿದ್ದಾರೆ ಅನ್ಕೊಳ್ಳೋಣ, ಹತ್ತು ಲಕ್ಷ ಹೋಗ್ಲಿ, ನೂರು ಕೋಟಿ ರೂಪಾಯಿ ವ್ಯಯಿಸ್ತಾ ಇರೋದು ನೂರು ಕೋಟಿ. ಕೊಡಿ ಲೆಕ್ಕನ, ಯಾರಿಗೆ ಕೊಡ್ತೀರಿ ನೀವು? ಯಾರಿಗೂ ಯಾರಿಗೆ ಪಂಗನಾಮ ಆಗ್ತಾ ಇದೆ? ನಮ್ಮ ಪ್ರತಿನಿಧಿ ಮುತ್ತಪ್ಪ ಒಂದು ವರದಿಯನ್ನ ಕೊಟ್ಟಿದ್ದಾರೆ, ಈ ಬಗ್ಗೆ ನೋಡೋಣ.
ಕೇವಲ ಮನೆಗಳ ಮುಂದೆ ಹೋಗಿ ಸ್ಟಿಕ್ಕರ್ ಅನ್ನು ಅಂಟಿಸುವ ಮೂಲಕ ಸುಳ್ಳು ಜಾತಿ ಗಣತಿಯನ್ನ ಈಗ ಸರ್ಕಾರಕ್ಕೆ ಕೊಡೋಕೆ ಮುಂದಾಗಿರುವಂತದ್ದು. ನನ್ನ ಕ್ಯಾಮರಾಮನ್ ಮಹೇಶ್ ಕೂಡ ಇದರ ಬಗ್ಗೆ ಏನು ನನ್ನ ಜೊತೆಗಿರ್ತಾರೆ. ನಾವು ಆ ಈ ಒಂದು ಏನು ಅಕ್ರಮವಾಗಿ ನಡೀತಿರುವಂತಹ ಜಾತಿ ಗಣತಿಯ ಏನು ದೃಶ್ಯವನ್ನು ನಾನು ತೋರಿಸ್ತೀನಿ, ಬನ್ನಿ. ಸರ್, ನೀವು BBMP ಅವರ?
ಇದಾಗ್ಬಿಡುತ್ತೆ ಅಷ್ಟೇ.
BBMP ಅವರ?
ಹಾಂ ಸರ್.
ಈಗ ಏನಿದು ಸ್ಟಿಕ್ಕರ್ ಸರ್?
ಇದು ಇದು ಸೆನ್ಸಸ್ ವರ್ಕ್ ಮಾಡ್ತಾ ಇದ್ದೀವಿ.
ಏನು ಇದಾಗಿದೆ? ಈ ಮನೆ ಆಯ್ತಾ ಸರ್ವೆ ಆಯ್ತಾ?
ಇದು ಕೇಳ್ತಾ ಇದೀವಿ.
ಈಗ ಅಲ್ಲಿ ಲಾಸ್ಟ್ ಎಲ್ಲ ಮನೆ ಆಯ್ತಲ್ವಾ? ಈಗ ಅಲ್ಲಿ ಆ ಮನೆ ಎಲ್ಲ ಆ ಮನೆ ಅನ್ಸಿದ್ರಲ್ಲ, ಮಾ ಕೇಳಿದ್ರು ಅವರಿಗೆ
ಯಾವ್ದ್ರಲ್ಲಿ? ಹಾ, ಅವ್ರದ್ದು. ಹಾ, ಅವ್ರು ಕೇಳಿದ್ವಿ, ಅವ್ರದ್ದು ಇವ್ರನ್ನ ಕೇಳಿದ್ವಿ, ಈ ಸೆನ್ಸಸ್ ಇದೆಯಾ ಅಂತ ಕೇಳಿದ್ವಿ.
ಏನಂತ ಕೇಳಿದ್ರು ಕ್ವಶನ್? ಬನ್ನಿ, ಏನೇ ಸ್ಟಿಕ್ಕರ್ ಅನ್ಸಿದ್ರ ಅಂತವ್ರು?
ಯಾರು
ಮನೆ ಇವ್ರದ್ದು
ಒಂದ್ ನಿಮಿಷ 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 ಏನೇನ್ ಕ್ವಶನ್ ಕೇಳಿದ್ರು ನಿಮ್ಗೀಗ?
ಕ್ವೆಶ್ಚನ್ ನಾವು ಕೇಳಿಲ್ಲ, ಅವರ ಕೇಳಿಲ್ಲ.
ಅವ್ರಿಂದ ಕೇಳಿದ್ರ?
ಮನೆ ಏನಂತ ಕೇಳಿದ್ವಿ ಸರ್.
ಏನು ಕೇಳಿದ್ರು?
ಮನೆಯಲ್ಲಿ ಬೋರ್ಡ್ ಇತ್ತು, ಮನೆಯಲ್ಲಿ
ಮನೆ ಇದಂದ್ರೆ ಮನೆ ಯಾರ್ದು ಮನೆ ಯಾರ್ದು ಅಂತ ಕೇಳಿ.
ಏನ್ ಸರ್
ಸೇಟ್ ಇವ್ರದ್ದು ಅಂತ ಕೇಳಿದ್ವಿ, ಸೇಟ್ ಮನೆ ಅಂತ
ಹಾ, ನಮ್ಮ ನಮ್ಮ ಮನೆ, ನಮ್ದು ಮನೆ, ಹಾ ಇದು.
ನಿಮ್ದು ಮನೆ ಅಷ್ಟೇ.
ಸೇಟದ ಮನೆ ಅಂದ್ಬಿಟ್ಟು ಕೇಳಿಲ್ಲ. ಅದು
ಕ್ವಶನ್ ಏನ್ ಕೇಳ್ಬೇಕು ನೀವು? ಸರ್ವೆ ನಿಮ್ ಡಾಕ್ಯುಮೆಂಟ್ ಎಲ್ಲಿದೆ?
ಯಾವ್ದು
ನಿಮ್ದು ಸರ್ವೆ ಮಾಡುವಂತದ್ದು ಸರ್ಕಾರದ ಆದೇಶ ಏನಿದೆ ಹೇಳಿ.
ಸರ್?
ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಹೇಳಿದಾರೆ?
ಸೆನ್ಸಸ್ ಇದೆಯಾ? ಎಸ್ ಸಿ ಎಸ್ ಸಿ ಮನೆನಾ ಇಲ್ವಾ ಅಂತ ಹೇಳಿ ಕೇಳ್ತಾರೆ.
ಏನ್ ಸೆನ್ಸಸ್? ಎಸ್ ಎಸ್ ಸಿ ಮನೆ?
ಎಸ್ ಸಿನಾ ಎಸ್ ಸಿ ಇದಾರಾ ಇಲ್ವಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು.
ಓಕೆ, ಈ ಮನೆಗೆ ಅನ್ಸಿದ್ರಲ್ವಾ? ಈ ಮನೆಗೆ ನಾನು ಇಲ್ಲೇ ಇದ್ದದ್ನಲ್ಲ, ಏನಂತ ಕೇಳಿದ್ರು ಕ್ವಶನ್ ಆ ಮನೆಗೆ?
ಯಾವ ಮನೆಗೆ? ಹೌದು, ಹಾ ಅಲ್ಲಿ ಯಾರು ಇಲ್ಲ ಆಕ್ಚುಲ್ ಆಗಿ ಆ ಮನೆಯಲ್ಲಿ ಇತ್ತು, ನಾನು ನೋಡ್ಬಿಟ್ಟು ಹಚ್ತೀನಿ.
ಯಾರಿದ್ರು? ಬನ್ನಿ ಬನ್ನಿ, ಯಾವ ಮನೆ ಯಾವ ಮನೆಯಲ್ಲಿ ಇಲ್ಲ ಬನ್ನಿ.
ಇಲ್ಲ, ಇಲ್ಲಿ ಮನೇಲಿ ಇಲ್ಲ. ಅಲ್ಲಿ
ಈ ಮನೆ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ ಅಂತ ಹಾಕಿದ್ದಾರೆ ಸರ್ ಇವರು.
ಜಾತಿ ಕ್ಯಾಸ್ಟ್
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್. ಸರ್ ನಿಮ್ಮ ನೀವು ಕೇಳ ಅನ್ಸಿದ್ರ ಸರ್ ಇಲ್ಲಿ? ಜಸ್ಟ್ ಒನ್ ಕ್ವಶನ್ ಸರ್.
ಇಲ್ಲ
ಕೇಳಿದ್ರೆ ಅವರು ನೀವು ಯಾವ ಕಾಸ್ಟು ಏನು ಕೇಳಿದ್ರ ಸರ್? ಅಲ್ಲ, ಜಸ್ಟ್ ಒನ್ ಕ್ವಶನ್ ಸರ್.
ಇಲ್ಲ ಸರ್, ಅಲ್ಲಿ ಆಕ್ಚುಲ್ ಆಗಿ ರೋಡ್ ಅಲ್ಲಿ ಇಲ್ಲಿ ಆಕ್ಚುಲ್ ಆಗಿ ಬೇರೆ ಕ್ಯಾಸ್ಟ್ ಗಳಿದ್ದಾಗ ನಾವು ಅನ್ಸ್ತೀವಿ. ಎಲ್ಲ ಕ್ಯಾಸ್ಟ್ ಅಂತ ಬಂದಾಗ
ಈ ಗುರುತಿನ ಚೀಟಿ ಅಂಟಿಸುವ ಉದ್ದೇಶ ಏನು
ಎಸ್ ಸಿ ಕ್ಯಾಸ್ಟ್ ಇದಾರ ಇಲ್ವಾ ಇಲ್ಲಿ ಅಂತ ಹೇಳಿ ಅನ್ಸೋದು ಮಾಡಿ ಮಾಡ್ಬೇಕು.
ಅಂದ್ರೆ ನೀವು ಹೋಗಿ ಪರಿಶೀಲನೆ ಮಾಡಿ ನಾವು ಆಗಿದೆ, ಇದ್ರಲ್ಲಿ ಯಾರು ಇಲ್ಲ ಅಥವಾ
ಆ ಇದ್ರಲ್ಲಿ ಕ್ಯಾಶ್ ಇಲ್ಲ ಅಂತ ಹೇಳಿದಾಗ ನಾವು ಅನ್ಸ್ಬೇಕು. ಇಲ್ಲಿ ಅಕ್ಕಪಕ್ಕ ಕೇಳ್ತೀವಿ, ಡೋರ್ಗಳು ಇಲ್ದಾಗ ಪಕ್ಕದಲ್ಲಿ ಮನೆಯವ್ರು ಇಲ್ದ ಇದ್ದಾಗ ಅವ್ರನ್ನ ಕೇಳ್ತೀವಿ, ಇದು ಎಸ್ ಸಿಗಳಿದಾರ ಈ ಮನೆಯಲ್ಲಿ ಅಂತ.
ಕರೆಕ್ಟ್.
ಇವ್ರನ್ನ ಕೇಳಿದಾಗ ಅಕ್ಕಪಕ್ಕನೂ ಕೇಳ್ತೀವಿ.
ಈ ಮನೇನ್ ಕೇಳಿದ್ರ?
ಡೋರ್ ಇಲ್ದಾಗ ಅವ್ರನ್ನ ಕೇಳ್ತೀವಿ, ಪಕ್ಕದ ಮನೆ ಡೋರ್ ಕ್ಲೋಸ್ ಆದಾಗ ಇವ್ರ ಪಕ್ಕದ ಮನೆಯವ್ರು ಅದೇ ಕ್ಯಾಶ್ ಅಂತ ಕೇಳ್ತೀವಿ. ಕ್ಲೋಸ್ ಆದಾಗ ಕೇಳ್ಬಿಟ್ಟು ಹೇಳ್ತೀವಿ,
ಈಗ ಎಲ್ಲಿ ಕೇಳಿದ್ರಿ ಸರ್? ಯಾರನ್ನ ಕೇಳಿದ್ರಿ? ನಾನು ಇದ್ನಲ್ಲ, ಯಾರನ್ನ ಕೇಳಿದ್ರಿ
ಹಾ, ಯಾಕೆ ಯಾಕೆ ಅನ್ಸ್ತೀರಿ?
ಕೇಳ್ಬಿಟ್ಟು ಅನ್ಸ್ಬೇಕು.
ಮೊದ್ಲೇ ಯಾಕೆ ಅನ್ಸಿದ್ರಿ ನೀವು?
ನಾವು ಕೇಳ್ ಮೇಲ್ ಹೋಗ್ಬಿಟ್ಟು ಕೇಳೋಣ ಅಂತ ಬಂದ್ ಮೇಲ್ ಹೋದ್ವಿ.
ಕೇಳೋದ್ ಅನ್ಸ್ತಾರ, ಮೊದ್ಲೇ ಅನ್ಸ್ತಾರ?
ಅಲ್ಲಿ ಅಂಗಡಿ ಇದ್ದಾರು, ಅಂಗಡಿಯಲ್ಲಿ ಕೇಳೋದ್ ಬೇಡ, ಮನೇಲಿ ಕೇಳೋಣ ಅಂತ ಹೇಳಿ ಬೇಗ ಕೆಳಗಡೆ ಬಂದಿದ ತಕ್ಷಣ ಇವರು
ಮನೇಲೆ ಮನೆಗೆ ಹೋಗಿಲ್ವಲ್ಲ, ಮೇಲ್ಗಡೆ ಅನ್ಸ್ಬೋದಿರ ಮೂರ್ ಮನೇಲೂ. ಗೌರ್ಮೆಂಟ್ ಹೇಳ್ದಂಗೆ ಬರಬೇಡಿ ನೀವು, ಮೊದಲು ಮಾಡಿ ಆಮೇಲೆ ಬರೀರಿ ನೀವು. ಯಾವ ಯಾವ ಜಾತಿ ಇದ್ರ ಹೇಳಿ ಅಲ್ಲಿ?
ಸರ್
ಯಾವ ಜಾತಿ ಇದ್ರ ಅಲ್ಲಿ?
ಹೇಳಿ, ಹಾ ಹೇಳಿ, ಯಾವ ಜಾತಿ ಇದ್ರೆ ಹೇಳಿ.
ಅಲ್ಲ ಕೇಳೋಣ ಅಂತ ಹೋದ್ವಿ ಸರ್, ಕೇಳೋಣ ಅಂತ ಹೋದ್ವಿ ಸರ್.
ಮತ್ತೆ ಯಾಕೆ ಅನ್ಸಿದ್ರಿ ಮೊದ್ಲೇ? ಮೊದ್ಲೇ ಯಾಕೆ ಅನ್ಸಿದ್ರಿ ನೀವು?
ಅಂಗಡಿ ಇತ್ತಲ್ಲ, ಅಂಗಡಿಯಲ್ಲಿ ಕೇಳೋದ್ ಬೇಡ ಸರ್, ಮೇಲ್ ಹೋಗಿ ಮನೇಲಿ ಕೇಳೋಣ ಅಂತ ಹೇಳಿ ಹೋದ್ವಿ.
ಫಸ್ಟ್ ಫ್ಲೋರ್ ಹೋಗಿದ್ರ? ನಮ್ ನಾತಿ ಮನೆ ಅದು, ಯಾರು ಹೋಗಿಲ್ವಲ್ಲ, ಯಾವ ಜಾತಿ ಅವರು ಹೇಳಿ?
ಅಲ್ಲ ಸರ್, ಅಷ್ಟು ಬೇಗ ಅವ್ರು ಕೆಳಗಡೆ ಬಂದ್ವಿ, ಕರೆದ್ರು ಕರೆದ್ರು ಹಂಗೆ ಬಂದ್ಬಿಟ್ವಿ.
ಮತ್ ಹೆಂಗ್ ಅಂಟಿಸಿದ್ರಿ ಸರ್? ಅಂಟಿಸಿದ್ ಯಾಕೆ?
ಇವ್ರು ಕರೆದ್ರು ಅಂದ್ಬಿಟ್ಟು ಅಂದೆ ಬಂದ್ಬಿಟ್ವಿ.
ಇಲ್ಲ ಇಲ್ಲ, ನೀವು ಬರೀ ಇದೇ ಆಯ್ತು ನಿಮ್ದು. ಬಿ ಬಿ ಎಂ ಪಿ ನೀವು ಅನ್ಸಿಲ್ಲ, ಸುಮ್ನೆ ಕೇಳಿ, ಸುಮ್ನೆ ಯಾರೋ ಹೇಳ್ತಾರೆ ಬೇರೆ ಅಧಿಕಾರಿಗಳು ಅದ್ ಮಾಡ್ಕೊಂಡು ಹೋಗ್ತಿದಾರ ಅಷ್ಟೇ. ನೀವು ಬಂದಿಲ್ಲ, ನೀವು ಕೇಳಿಲ್ಲ ನೀವು.
ಹಾ ಹಾ
ನಮ್ಮ ಹತ್ರ ವಿಜುವಲ್ ಇದೆ. ಈ ಮನೆಗೆ ಎಲ್ಲಿ ಕೇಳಿದ್ರಿ? ಹೊರಗಡೆ ನಿಂತು ಫೋಟೋ ತೆಗೆಸ್ಕೊಂಡ್ ಬಂದ್ರಿ.
ಸರ್, ಹೌದು ಸರ್, ಬೋರ್ಡ್ ನೋಡ್ತೀವಿ. ಬೋರ್ಡ್ ನೋಡಿದಾಗ ಅದು ಕ್ಲೋಸ್ ಇದ್ದಾಗ, ಡೋರ್ ಕ್ಲೋಸ್ ಇದ್ದಾಗ, ನಮ್ ಕ್ಲೋಸ್ ಡೋರ್ ಕ್ಲೋಸ್ ಇದ್ದಾಗ ಬಂದ್ಬಿಡ್ತೀವಿ ಸರ್ ನಾವು.
ಏನ್ ಬೋರ್ಡ್ ಏನ್ ಬೋರ್ಡ್ ಅಲ್ಲಿ ಏನಿರುತ್ತೆ? ಹೆಂಗ್ ಬರ್ತೀರಾ? ಸುಮ್ನೆ ಬರ್ಬೇಕು, ಮನೆ ಬೆಲ್ ಮಾಡ್ಬೇಕು.
ಹೌದು ಹೌದು ಹೌದು, ಮಾಡಿಲ್ಲ.
ಮಾಡಿದ್ರ?
ಈ ಮನೆಗಳೆಲ್ಲ ಮಾಡಿದೀವಿ. ಆ ಮನೆಗಳಲ್ಲಿ ಬಂದಾಗ.
ಈ ಮನೆನೂ ಮಾಡ್ಲಿಲ್ಲ ಸರ್, ನಮ್ಮ ಹತ್ರ ವಿಡಿಯೋ ಇದೆ. ಇದು ಸರ್ಕಾರಕ್ಕೆ ಬೇಕಾಗಿರುವಂತಹ ಸಾಕ್ಷಿ ಸಮೇತ ಕೊಟ್ಟಿರುವಂತಹ ರಿಪಬ್ಲಿಕ್ ಕನ್ನಡದ ಸ್ಟೋರಿ. ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಪರಿಶಿಷ್ಟ ಜಾತಿಯ ಸಮೀಕ್ಷೆಯನ್ನ ಮರುಪರಿಶೀಲನೆ ಮಾಡಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ ಮುತ್ತಪ್ಪ, republic Kannada, ಬೆಂಗಳೂರು.
ಅದಕ್ಕೆ ಇದನ್ನ ಮಾಡ್ತಾ ಇದ್ದೀರಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ದತ್ತಾಂಶವನ್ನ ನೀವು ಕಲೆಕ್ಟ್ ಮಾಡಬೇಕು. ಒಂದು ಮನೆಯಲ್ಲಿ ಒಂದು ಹನ್ನೊಂದು ಹನ್ನೆರಡು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ನೀವು ಆ ಮನೆಗೆ ಹೋಗ್ಲೇ ಇಲ್ಲ. ಈ ಮನೆಯ ಸಮೀಕ್ಷೆಯನ್ನ ಪೂರ್ಣಗೊಳಿಸಿದ್ದೇವೆ ಅಂತ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸಿದ್ದೀರಿ. ಒಳಗಡೆ ಎಷ್ಟು ಜನ ಇದ್ದಾರೆ ನಿಮ್ಗೆ ಹೆಂಗ್ ಗೊತ್ತಾಯ್ತು? ಏನ್ ಕನಸು ಬೀಳುತ್ತಾ? ಈ ಮನೆಯ ಸಮೀಕ್ಷೆಯನ್ನ ಪೂರ್ಣಗೊಳಿಸಲಾಗಿದೆ. ಮನೆಗಳ ಗೋಡೆಯ ಮೇಲೆ ದಿಢೀರ್ ಸ್ಟಿಕ್ಕರ್ ಪ್ರತ್ಯಕ್ಷ ಆಗಿದೆ. ಮನೆ ಮಂದಿಯ ಜೊತೆಗೆ ಇವರು ಮಾತಾಡಿಲ್ಲ, ಸಮೀಕ್ಷೆ ನಡೀತಾ ಇದೆ. ಮನೆಗಳ ಗೋಡೆಗಳಿಗೆ ಸ್ಟಿಕ್ಕರ್ ಅಂಟಿಸಿ ಪರಾರಿ ಆಗ್ತಾ ಇದ್ದಾರೆ. ಸ್ಟಿಕ್ಕರ್ ಅಂಟಿಸ್ತಾ ಇರುವಂತ BBMP ಯ ಕಂದಾಯ ಸಿಬ್ಬಂದಿ ಈ ರೀತಿ ಮಾಡ್ತಾ ಇದ್ದಾರೆ. ಇವರ ಬಿಗ್ ಎಕ್ಸ್ಪೋಸ್ ಅನ್ನ ನಿಮ್ಮ republic kannada ಮಾಡ್ತಾ ಇದೆ ವೀಕ್ಷಕರೇ. ಈ ಮನೆಯ ಸಮೀಕ್ಷೆಯನ್ನ ಪೂರ್ಣಗೊಳಿಸಲಾಗಿದೆ ಅಂತ ಹೆಂಗ್ ಹೇಳ್ತೀರಿ ನೀವು? ಯಾವ ಮನೆಗೂ ಹೋಗ್ಲಿಲ್ಲ, ಮಾಹಿತಿ ಕೇಳಿಲ್ಲ.
ದುರಂತ ಅಂತಂದ್ರೆ ನೂರಾರು ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ ಇದಕ್ಕೆ. ಅದು ಅದು ಹೆಂಗೆ ಅಂತಂದ್ರೆ ಒಂದೇ ಒಂದು ಕಾಪಿನ ಇವರು ಜೆರಾಕ್ಸ್ ಮಾಡಿರೋದು. ಅವು ಕೂಡ ಯಾವ ಸ್ಟಿಕ್ಕರ್ ಒರಿಜಿನಲ್, ಹಲೋಗ್ರಾಮ್ ಕೂಡ ಒರಿಜಿನಲ್ ಅಲ್ಲ. ಒಂದು ಮುಖ್ಯವಾದಂತಹ ಪ್ರಿಂಟ್ ಅನ್ನ ತಗೊಳ್ಳೋದು, ಇಂಪಾರ್ಟೆಂಟ್ ಪ್ರಿಂಟ್ ನ, ಅದ್ರದ್ದು ಒಂದ್ ಸಾವಿರ ಎರಡ್ ಸಾವಿರ ಲಕ್ಷ ಲಕ್ಷ ಪ್ರಿಂಟ್ ಹೊಡೆದಿದ್ದಾರೆ. ಒಂದ್ ಐದು ಪೈಸೆಗೊಂದು ಎರಡು ಪೈಸೆಗೊಂದು ಆಗ್ಬೋದು. ಅವುಗಳನ್ನ ಮನೆಗಂಟಿಸಿ ಹೋಗ್ತಾರೆ. ಇಡೀ ಬೆಂಗಳೂರಿನಲ್ಲಿ ಇದಕ್ಕೆ ಒಂದ್ ಲಕ್ಷ ಖರ್ಚು ಮಾಡಿದ್ದಾರೆ ಅನ್ಕೊಳ್ಳೋಣ, ಹತ್ತು ಲಕ್ಷ ಹೋಗ್ಲಿ, ನೂರು ಕೋಟಿ ರೂಪಾಯಿ ವ್ಯಯಿಸ್ತಾ ಇರೋದು ನೂರು ಕೋಟಿ. ಕೊಡಿ ಲೆಕ್ಕನ, ಯಾರಿಗೆ ಕೊಡ್ತೀರಿ ನೀವು? ಯಾರಿಗೂ ಯಾರಿಗೆ ಪಂಗನಾಮ ಆಗ್ತಾ ಇದೆ? ನಮ್ಮ ಪ್ರತಿನಿಧಿ ಮುತ್ತಪ್ಪ ಒಂದು ವರದಿಯನ್ನ ಕೊಟ್ಟಿದ್ದಾರೆ, ಈ ಬಗ್ಗೆ ನೋಡೋಣ.
ಕೇವಲ ಮನೆಗಳ ಮುಂದೆ ಹೋಗಿ ಸ್ಟಿಕ್ಕರ್ ಅನ್ನು ಅಂಟಿಸುವ ಮೂಲಕ ಸುಳ್ಳು ಜಾತಿ ಗಣತಿಯನ್ನ ಈಗ ಸರ್ಕಾರಕ್ಕೆ ಕೊಡೋಕೆ ಮುಂದಾಗಿರುವಂತದ್ದು. ನನ್ನ ಕ್ಯಾಮರಾಮನ್ ಮಹೇಶ್ ಕೂಡ ಇದರ ಬಗ್ಗೆ ಏನು ನನ್ನ ಜೊತೆಗಿರ್ತಾರೆ. ನಾವು ಆ ಈ ಒಂದು ಏನು ಅಕ್ರಮವಾಗಿ ನಡೀತಿರುವಂತಹ ಜಾತಿ ಗಣತಿಯ ಏನು ದೃಶ್ಯವನ್ನು ನಾನು ತೋರಿಸ್ತೀನಿ, ಬನ್ನಿ. ಸರ್, ನೀವು BBMP ಅವರ?
ಇದಾಗ್ಬಿಡುತ್ತೆ ಅಷ್ಟೇ.
BBMP ಅವರ?
ಹಾ ಸರ್.
ಈಗ ಏನಿದು ಸ್ಟಿಕ್ಕರ್ ಸರ್?
ಇದು ಇದು ಸೆನ್ಸಸ್ ವರ್ಕ್ ಮಾಡ್ತಾ ಇದ್ದೀವಿ.
ಏನು ಇದಾಗಿದೆ? ಈ ಮನೆ ಆಯ್ತಾ ಸರ್ವೆ? ಆಯ್ತಾ?
ಇದು ಕೇಳ್ತಾ ಇದೀವಿ.
ಈಗ ಅಲ್ಲಿ ಲಾಸ್ಟ್ ಎಲ್ಲ ಮನೆ ಆಯ್ತಲ್ವಾ? ಈಗ ಅಲ್ಲಿ ಆ ಮನೆ ಎಲ್ಲ ಆ ಮನೆ ಅನ್ಸಿದ್ರಲ್ಲ, ಮಾ ಕೇಳಿದ್ರ ಅವ್ರಿಗೆ
ಯಾವ್ದ್ರಲ್ಲಿ? ಹಾ ಹಾ ಅವ್ರದ್ದು ಹಾ ಅವ್ರು ಕೇಳಿದ್ವಿ, ಅವ್ರದ್ದು ಇವ್ರನ್ನ ಕೇಳಿದ್ವಿ, ಈ ಸೆನ್ಸಸ್ ಇದೆಯಾ ಅಂತ ಕೇಳಿದ್ವಿ.
ಏನಂತ ಕೇಳಿದ್ರು ಕ್ವಶನ್? ಬನ್ನಿ, ಏನೇ ಸ್ಟಿಕ್ಕರ್ ಅನ್ಸಿದ್ರ ಅಂತವ್ರು?
ಯಾರು
ಮನೆ
ಒಂದ್ ನಿಮಿಷ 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 ಏನೇನ್ ಕ್ವಶನ್ ಕೇಳಿದ್ರು ನಿಮ್ಗೀಗ?
ಕ್ವಶನ್ ನಾವು ಕೇಳಿಲ್ಲ, ಅವರ ಕೇಳಿಲ್ಲ.
ಅವ್ರಿಂದ ಕೇಳಿದ್ರ?
ಮನೆ ಏನಂತ ಕೇಳಿದ್ವಿ ಸರ್.
ಏನು ಕೇಳಿದ್ರು?
ಮನೆಯಲ್ಲಿ ಬೋರ್ಡ್ ಇತ್ತು, ಮನೆ
ಮನೆ ಇದಂದ್ರೆ ಮನೆ ಯಾರ್ದು ಮನೆ ಯಾರ್ದು ಅಂತ ಕೇಳಿ.
ಏನ್ ಸರ್
ಸೇಟ್ ಇವ್ರದ್ದು ಅಂತ ಕೇಳಿದ್ವಿ, ಸೇಟ್ ಮನೆ ಅಂತ
ಹಾ, ನಮ್ಮ ನಮ್ಮ ಮನೆ ನಮ್ದು ಮನೆ ನಮ್ಮ.
ನಿಮ್ದು ಮನೆ ಅಷ್ಟೇ.
ಹಾ, ಇದು.
ಸೇಟದ ಮನೆ ಅಂದ್ಬಿಟ್ಟು ಕೇಳಿಲ್ಲ. ಅದು
ಕ್ವಶನ್ ಏನ್ ಕೇಳ್ಬೇಕು ನೀವು? ಸರ್ವೆ ನಿಮ್ ಡಾಕ್ಯುಮೆಂಟ್ ಎಲ್ಲಿದೆ?
ಯಾವ್ದು
ನಿಮ್ದು ಸರ್ವೆ ಮಾಡುವಂತದ್ದು ಸರ್ಕಾರದ ಆದೇಶ ಏನಿದೆ ಹೇಳಿ.
ಸರ್?
ಸ್ಟಿಕ್ಕರ್ ಯಾಕೆ ಅನ್ಸೋದಕ್ಕೆ ಹೇಳಿದಾರೆ?
ಸೆನ್ಸಸ್ ಇದೆಯಾ, ಎಸ್ ಸಿ ಎಸ್ ಸಿ ಮನೆನಾ ಇಲ್ವಾ ಅಂತ ಹೇಳಿ ಕೇಳ್ತಾರೆ.
ಏನ್ ಸೆನ್ಸಸ್? ಎಸ್ ಎಸ್ ಸಿ ಮನೆ?
ಎಸ್ ಸಿನಾ ಎಸ್ ಸಿ ಇದಾರ ಇಲ್ವಿ ಮನೆಯಲ್ಲಿ ಇಲ್ವಾ ಅಂತ ಹೇಳಿ ಕೇಳ್ಬಿಟ್ಟು ಹಾಕ್ಸ್ಬೇಕು.
ಓಕೆ, ಈ ಮನೆಗೆ ಅನ್ಸಿದ್ರಲ್ವಾ? ಈ ಮನೆಗೆ ನಾನು ಇಲ್ಲಿ ಇದ್ದದ್ನಲ್ಲ, ಏನಂತ ಕೇಳಿದ್ರು ಕ್ವಶನ್ ಆ ಮನೆಗೆ?
ಯಾವ ಮನೆಗೆ? ಹೌದು, ಹಾ ಅಲ್ಲಿ ಯಾರು ಇಲ್ಲ ಆಕ್ಚುಲ್ ಆಗಿ ಆ ಮನೆಯಲ್ಲಿ ಇದ್ರು, ನಾನು ನೋಡ್ಬಿಟ್ಟು ಹಾಕ್ಸಿದ್ರು.
ಹಾ, ಯಾರಿದ್ರು? ಬನ್ನಿ ಬನ್ನಿ, ಯಾವ ಮನೆ ಯಾವ ಮನೆಯಲ್ಲಿ ಇಲ್ಲ?
ಇಲ್ಲ, ಇಲ್ಲಿ ಮನೆಯಲ್ಲಿ ಇಲ್ಲ. ಅಲ್ಲಿ
ಈ ಮನೆ ಸಮೀಕ್ಷೆ ಪೂರ್ಣಗೊಳಿಸಲಾಗಿದೆ ಅಂತ ಹಾಕಿದ್ದಾರೆ ಸರ್. ಇದು ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ಜಾತಿ ಕ್ಯಾಸ್ಟ್
ಸರ್, ನಿಮ್ಮನ್ನ ಇವ್ರು ಕೇಳ ಅನ್ಸಿದ್ರ ಸರ್ ಇಲ್ಲಿ? ಜಸ್ಟ್ ಒಂದ್ ಕ್ವಶನ್ ಸರ್.
ಇಲ್ಲ
ಕೇಳಿದ್ರೆ ಅವರು ನೀವು ಯಾವ ಕಾಸ್ಟು ಏನು ಕೇಳಿದ್ರ ಸರ್? ಅಲ್ಲ, ಜಸ್ಟ್ ಒಂದ್ ಕ್ವಶನ್ ಸರ್.
ಇಲ್ಲ ಸರ್, ಅಲ್ಲಿ ಆಕ್ಚುಲ್ ಆಗಿ ರೋಡ್ ಅಲ್ಲಿ ಇಲ್ಲಿ ಆಕ್ಚುಲ್ ಆಗಿ ಬೇರೆ ಕ್ಯಾಸ್ಟ್ ಗಳಿದ್ದಾಗ ನಾವು ಅನ್ಸ್ತೀವಿ. ಎಲ್ಲ ಕ್ಯಾಸ್ಟ್ ಅಂತ ಬಂದಾಗ
ಈ ಗುರುತಿನ ಚೀಟಿ ಅಂಟಿಸುವ ಉದ್ದೇಶ ಏನು
ಎಸ್ ಸಿ ಕ್ಯಾಸ್ಟ್ ಇದಾರ ಇಲ್ವಾ ಇಲ್ಲಿ ಅಂತ ಹೇಳಿ ಅನ್ಸೋದು ಮಾಡಿ ಮಾಡ್ಬೇಕು.
ಅಂದ್ರೆ, ನೀವು ಹೋಗಿ ಪರಿಶೀಲನೆ ಮಾಡಿ ನಾವು ಆಗಿದೆ, ಇದರಲ್ಲಿ ಯಾರು ಇಲ್ಲ ಅಥವಾ
ಆ ಇದ್ರಲ್ಲಿ ಕ್ಯಾಶ್ ಇಲ್ಲ ಅಂತ ಹೇಳಿದಾಗ ನಾವು ಅನ್ಸ್ಬೇಕು. ಇಲ್ಲಿ ಅಕ್ಕಪಕ್ಕ ಕೇಳ್ತೀವಿ, ಡೋರ್ಗಳು ಇಲ್ದಾಗ ಪಕ್ಕದಲ್ಲಿ ಮನೆಯವ್ರು ಇಲ್ದ ಇದ್ದಾಗ ಅವ್ರನ್ನ ಕೇಳ್ತೀವಿ, ಇದು ಎಸ್ ಸಿಗಳಿದಾರ ಈ ಮನೆಯಲ್ಲಿ ಅಂತ.
ಕರೆಕ್ಟ್.
ಇವ್ರನ್ನ ಕೇಳಿದಾಗ ಅಕ್ಕಪಕ್ಕನೂ ಕೇಳ್ತೀವಿ.
ಈ ಮನೇನ್ ಕೇಳಿದ್ರ?
ಡೋರ್ ಇಲ್ದಾಗ ಅವ್ರನ್ನ ಕೇಳ್ತೀವಿ, ಪಕ್ಕದ ಮನೆ ಡೋರ್ ಕ್ಲೋಸ್ ಆದಾಗ ಇವ್ರ ಪಕ್ಕದ ಮನೆಯವ್ರು ಅದೇ ಕ್ಯಾಶ್ ಅಂತ ಕೇಳ್ತೀವಿ. ಕ್ಲೋಸ್ ಆದಾಗ ಕೇಳ್ಬಿಟ್ಟು ಹೇಳ್ತೀವಿ.
ಈಗ ಎಲ್ಲಿ ಕೇಳಿದ್ರಿ ಸರ್? ಯಾರನ್ನ ಕೇಳಿದ್ರಿ? ನಾನು ಇದ್ನಲ್ಲ, ಯಾರು
ಹಾ, ಯಾಕೆ ಯಾಕೆ ಅನ್ಸ್ ಮೊದ್ಲೇ ಯಾಕೆ ಅನ್ಸಿದ್ರಿ ನೀವು?
ಕೇಳ್ಬಿಟ್ಟು ಅನ್ಸ್ಬೇಕು. ನಾವು ಕೇಳ್ ಮೇಲ್ ಹೋಗ್ಬಿಟ್ಟು ಕೇಳೋಣ ಅಂತ ಬಂದ್ ಮೇಲ್ ಹೋದ್ವಿ.
ಕೇಳೋದ್ ಅನ್ಸ್ತಾರ, ಮೊದ್ಲೇ ಅನ್ಸ್ತಾರ?
ಅಲ್ಲಿ ಅಂಗಡಿ ಇದ್ದದು, ಅಂಗಡಿಯಲ್ಲಿ ಕೇಳೋದ್ ಬೇಡ, ಮನೇಲಿ ಕೇಳೋಣ ಅಂತ ಹೇಳಿ ಅಷ್ಟ್ ಬೇಗ ಕೆಳಗಡೆ ಬಂದಿದ ತಕ್ಷಣ ಇವರು
ಮನೇಲೆ ಮನೆಗೆ ಹೋಗಿಲ್ವಲ್ಲ ನೀವು, ಮೇಲ್ಗಡೆ ಅನ್ಸ್ತಾ ಮೂರ್ ಮನೇಲೂ. ಗೌರ್ಮೆಂಟ್ ಹೇಳ್ದಂಗೆ ಬರಬೇಡಿ ನೀವು, ಮೊದಲು ಮಾಡಿ ಆಮೇಲೆ ಬರೀರಿ ನೀವು. ಯಾ ಯಾವ ಜಾತಿ ಇದ್ರ ಹೇಳಿ ಅಲ್ಲಿ? ಯಾವ ಜಾತಿ ಇದ್ರಲ್ಲಿ?
ಹೇಳಿ, ಹಾ ಹೇಳಿ, ಯಾವ ಜಾತಿ ಇದ್ರೆ ಹೇಳಿ ಅಮ್ಮ.
ಅಲ್ಲ ಕೇಳೋಣ ಅಂತ ಹೋದ್ವಿ ಸರ್, ಕೇಳೋಣ ಅಂತ ಹೋದ್ವಿ ಸರ್.
ಮತ್ತೆ ಯಾಕೆ ಅನ್ಸಿದ್ರಿ ಮೊದ್ಲೇ? ಮೊದ್ಲೇ ಯಾಕೆ ಅನ್ಸಿದ್ರಿ ನೀವು?
ಅಂಗಡಿ ಇತ್ತಲ್ಲ, ಅಂಗಡಿಯಲ್ಲಿ ಕೇಳೋದ್ ಬೇಡ ಸರ್, ಮೇಲ್ ಹೋಗಿ ಮನೇಲಿ ಕೇಳೋಣ ಅಂತ ಹೇಳಿ ಹೋದ್ವಿ.
ಮನೆ ಫಸ್ಟ್ ಫ್ಲೋರ್ ಹೋಗಿದ್ರ? ನಮ್ ನಾತಿ ಮನೆ ಅದು, ಯಾರು ಹೋಗಿಲ್ವಲ್ಲ? ಯಾವ ಜಾತಿ ಅವರು ಹೇಳಿ?
ಅಲ್ಲ ಸರ್, ಅಷ್ಟು ಬೇಗ ಅವ್ರು ಕೆಳಗಡೆ ಬಂದ್ವಿ, ಕಂಡ್ ಕರೆದ್ರು ಕರೆದ್ರು ಹಂಗೆ ಬಂದ್ಬಿಟ್ವಿ.
ಮತ್ ಹೆಂಗ್ ಅಂಟಿಸಿದ್ರಿ ಸರ್? ಅಂಟಿಸಿದ್ ಯಾಕೆ?
ಇವ್ರು ಕರೆದ್ರು ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ವಿ.
ಇಲ್ಲ ಇಲ್ಲ, ನೀವು ಬರೀ ಇದೇ ಆಯ್ತು ನಿಮ್ದು. ಬಿ ಬಿ ಎಂ ಪಿ ನೀವು ಅನ್ಸಿಲ್ಲ, ಸುಮ್ನೆ ಕೇಳಿ ಸುಮ್ನೆ ಯಾರೋ ಹೇಳ್ತಾರೆ ಬೇರೆ ಅಧಿಕಾರಿಗಳು ಅದ್ ಮಾಡ್ಕೊಂಡು ಹೋಗ್ತಿದಾರೆ ಅಷ್ಟೇ. ನೀವು ಬಂದಿಲ್ಲ, ನೀವು ಕೇಳಿಲ್ಲ ನೀವು.
ಹಾ ಹಾ
ನಮ್ಮ ಹತ್ರ ವಿಜುವಲ್ ಇದೆ. ಈ ಮನೆಗೆ ಎಲ್ಲಿ ಕೇಳಿದ್ರಿ? ಹೊರಗಡೆ ನಿಂತು ಫೋಟೋ ತೆಗೆಸ್ಕೊಂಡ್ ಬಂದ್ರಿ.
ಸರ್, ಹೌದು ಸರ್, ಬೋರ್ಡ್ ನೋಡ್ತೀವಿ. ಬೋರ್ಡ್ ನೋಡಿದಾಗ ಅದು ಕ್ಲೋಸ್ ಇದ್ದಾಗ, ಡೋರ್ ಕ್ಲೋಸ್ ಇದ್ದಾಗ, ನಮ್ ಕ್ಲೋಸ್ ಡೋರ್ ಕ್ಲೋಸ್ ಇದ್ದಾಗ ಬಂದ್ಬಿಡ್ತೀವಿ ಸರ್ ನಾವು.
ಏನ್ ಬೋರ್ಡ್ ಏನ್ ಬೋರ್ಡ್ ಅಲ್ಲಿ ಏನಿರುತ್ತೆ? ಹೆಂಗ್ ಬರ್ತೀರಾ? ಸುಮ್ನೆ ಬರ್ಬೇಕು, ಮನೆ ಬೆಲ್ ಮಾಡ್ಬೇಕು.
ಹೌದು ಹೌದು ಹೌದು, ಮಾಡಿಲ್ಲ.
ಮಾಡಿದ್ರ?
ಈ ಮನೆಗಳೆಲ್ಲ ಮಾಡಿದೀವಿ. ಆ ಮನೆಗಳಲ್ಲಿ ಬಂದಾಗ.
ಈ ಮನೇಲಿ ಮಾಡ್ಲಿಲ್ಲ ಸರ್, ನಮ್ಮ ಹತ್ರ ವಿಡಿಯೋ ಇದೆ. ಇದು ಸರ್ಕಾರಕ್ಕೆ ಬೇಕಾಗಿರುವಂತಹ ಸಾಕ್ಷಿ ಸಮೇತ ಕೊಟ್ಟಿರುವಂತಹ ರಿಪಬ್ಲಿಕ್ ಕನ್ನಡದ ಸ್ಟೋರಿ. ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಈ ಒಂದು ಪರಿಶಿಷ್ಟ ಜಾತಿಯ ಸಮೀಕ್ಷೆಯನ್ನ ಮರುಪರಿಶೀಲನೆ ಮಾಡಿ ಅನ್ನೋದೇ ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆಗೆ ಮುತ್ತಪ್ಪ, republic Kannada.